ನಮಸ್ಕಾರ. ಬಹಳ ಜನ ತಿಳ್ಕೊಂಡಿದ್ದಾರೆ, ಒಬ್ಬ ಬಾಡಿಗೆದಾರ ತುಂಬ ವರ್ಷ ಒಂದು ಬಾಡಿಗೆ ತಗೊಂಡಂಥ ಮನೆನೋ ಬಿಲ್ಡಿಂಗಲ್ಲೋ ಇದ್ದರೆ ಅವನೇ ಮಾಲೀಕನಾಗ್ಬಿಡ್ತಾನೆ ಅಂತ. ಇದು ತಪ್ಪು, ಆ ಥರ ಆಗಕ್ಕೆ ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಅಡ್ವರ್ಸ್ ಪೊಸೆಷನ್ ಅಂದರೆ ಪ್ರತಿಕೂಲ ಸ್ವಾಧೀನಕ್ಕಿರ್ತಕ್ಕಂಥ ನಿಯಮಗಳೇನು ಅಂತ. ನೀವು ಯಾವುದೋ ಒಂದು ಆಸ್ತಿಯಲ್ಲಿ ಸ್ವಾಧೀನದಲ್ಲಿರಬೇಕು ಹನ್ನೆರಡು ವರ್ಷಕ್ಕಿಂತ ಹೆಚ್ಚು. ಹನ್ನೆರಡು ವರ್ಷಕ್ಕಿಂತ ಸ್ವಾಧೀನ ಹೆಚ್ಚು ಅವಧಿಯ ಸ್ವಾಧೀನಕ್ಕೆ ದ ಒಂದು ಪ್ರೂಫ್ ಬೇಕು, ಎವಿಡೆನ್ಸ್ ಬೇಕು, ಗೊತ್ತಾಯ್ತಾ? ಒಂದು. ಎರಡನೇದಾಗಿ, ಆ ನೀವೊಂದು ನಿಮ್ಮ ಸ್ವಾಧೀನ ಮಾಲೀಕನಿಗೆ ಗೊತ್ತಿರಬೇಕು, ಎರಡನೇದು. ಮೂರನೇದು, ಅವರು ಹನ್ನೆರಡು ವರ್ಷ ಕಳೆದರೂ ನಿಮ್ಮ ವಿರುದ್ಧ ನಿಮ್ಮನ್ನು ಆ ಜಾಗದಿಂದ ಬಿಡಿಸೋದಕ್ಕೆ ಯಾವುದೇ ಕೇಸ್ ಆಗದೇ ಇರತಕ್ಕಂಥದ್ದು, ಆಯಿತಾ? ಇದು ಮೂರನೇದು. ನಾಲ್ಕನೇದು ಯಾವುದು ಅಂದರೆ, ಅವರು ನಿಮಗೆ ಪರ್ಮಿಷನ್ ಕೊಟ್ಟು ಅಲ್ಲಿರಪ್ಪ ಅಂತ ಹೇಳಿರಬಾರ್ದು. ಅಂದರೆ ಯಾವುದೇ ರೀತಿಯ ಒಪ್ಪಂದ ಮಾಲೀಕ ಮತ್ತು ನಿಮ್ಮ ನಡುವೆ ಆಗಿರಬಾರ್ದು. ಇಲ್ಲಿ ಬಾಡಿಗೆದಾರನಿಗೆ ಏನಾಗಿರುತ್ತೆ, ಅವ್ನು ಬಾಡಿಗೆ ಕರಾರು ಮಾಡಿಕೊಟ್ಟಿರ್ತಾನೆ, ಬಾಡಿಗೆ ಕೊಡ್ತಾ ಇರ್ತಾನೆ, ಅಥವಾ ಅಥವಾ ಯಾವತ್ತೋ ಒಂದು ಹನ್ನೊಂದು ತಿಂಗಳದ ಕರಾರು ಮಾಡಿಕೊಂಡು ಆಮೇಲೆ ಮಾಡ್ಕೊಂಡೇ ಇರಲ್ಲ, ಹತ್ತು ಇಪ್ಪತ್ತು ಮೂವತ್ತು ವರ್ಷ ಹಾಗೆ ಬಾಡಿಗೆ ಕೊಡ್ತಿರ್ತಾನೆ, ಅಥವಾ ಬಾಡಿಗೆ ಕೊಡ್ತಿರಲ್ಲ ಅಂತ ಇಟ್ಕೊಳ್ಳಿ. ತುಂಬ ವರ್ಷ ಇದ್ದಾನೆ ಅನ್ನೋ ಕಾರಣಕ್ಕೆ ಆ ಬಾಡಿಗೆದಾರ ಈ ಕಾರಣದಿಂದ ಬಾಡಿಗೆ ಯಾವತ್ತೋ ಒಂದು ದಿವಸ ಕೊಟ್ಟಿದ್ದು ನಿಲ್ಲಿಸಿದ್ದು, ಮತ್ತು ಬಾಡಿಗೆ ಕರಾರು ಮಾಡ್ಕೊಂಡಿದ್ದು, ಯಾವುದೋ ಒಂದು ಒಂದು ವರ್ಷ ಮಾಡ್ಕೊಂಡ್ರೆ ಸಾಕು, ಇದು ಪ್ರೂಫು. ಏನಂತ, ಆತ ಆ ಆಸ್ತಿಯಲ್ಲಿ ಯಾವ ಕೆಪಾಸಿಟಿಲಿ ಅಂದರೆ ಯಾವ ಒಂದು ಹಕ್ಕನ್ನು ಪ್ರತಿಪಾದಿಸಕ್ಕಲ್ಲಿದ್ದಾನೆ ಅಂತ, ಅಂದರೆ ಅವನು ಬಾಡಿಗೆದಾರ, ಗೊತ್ತಾಯ್ತಾ? ಒಬ್ಬ ಬಾಡಿಗೆದಾರ ತನ್ನ ಮಾಲೀಕನ ವಿರುದ್ಧ ಅಡ್ವರ್ಸ್ ಪೊಸೆಷನ್ ಅಂದರೆ ಪ್ರತಿಕೂಲ ಸ್ವಾಧೀನವನ್ನು ಹೇಳಕ್ಕೆ ಬರೋದಿಲ್ಲ, ಅದಕ್ಕೆ ಕಾನೂನು ಮಾನ್ಯತೆ ಇಲ್ಲ. ಆದ್ದರಿಂದ ದಯಮಾಡಿ ಯಾರ್ಯಾರು ಯಾವ ಯಾವ ಆಸ್ತಿಗೆ ಸಂಬಂಧಪಟ್ಟಂತೆ ಅಥವಾ ಕುರಿತಂತೆ ಬಾಡಿಗೆದಾರರಾಗಿದ್ದೀರಾ ಅಥವಾ ಯಾವ್ಯಾವ ಮಾಲೀಕರು ಬಾಡಿಗೆ ಕೊಟ್ಟಿದ್ದೀರಾ, ಆ ಬಾಡಿಗೆಲಿರ್ತಕ್ಕಂಥ ವ್ಯಕ್ತಿ ನಾನೇ ಮಾಲೀಕ ಅಂತ ಹೇಳ್ಕೊಂಡ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಅದಕ್ಕೆ ನೀವು ಕ ಒಬ್ಬ ಟೆನೆಂಟ್ ವಿರುದ್ಧ, ಬಾಡಿಗೆದಾರನ ವಿರುದ್ಧ ಹಾಕ್ತಕ್ಕಂಥ ಒಂದು ಅರ್ಜಿಯನ್ನು ಹಾಕಿ, ಕೇಸನ್ನು ಹಾಕಿ ಆತನ ಬಿಡುಗಡೆ ಮಾಡಿಸ್ಬೋದು. ಯಾಕಂದರೆ ಒಬ್ಬ ಮನುಷ್ಯ ಬಾಡಿಗೆದಾರನಾಗಿ ಒಂದು ಆಸ್ತಿಯನ್ನು ಸ್ವಾಧೀನ ಹೊಂದಿದರೆ ಆತ ಯಾವತ್ತೂ ಬಾಡಿಗೆದಾರ ಮಾಲೀಕ ಆಗಕ್ಕೆ ಸಾಧ್ಯ ಇಲ್ಲ, ಜ್ಞಾಪಕ ಇರಲಿ.